8ನೇ ತರಗತಿಯ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈ ದಿನ ನಿಮ್ಮ ಅಮ್ಮ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲಿಗೆ ಕೃತಿಕಾರರ ಪರಿಚಯ. ಡಾಕ್ಟರ್ you are ಅನಂತಮೂರ್ತಿಯವರು ಇದನ್ನು ಬರೆದಿದ್ದಾರೆ. ಅವರ ಆತ್ಮಕಥನದಿಂದ ಆಯ್ದ ಈ ಪಾಠವನ್ನು ಈಗ ನಾವು ನೋಡೋಣ. ಅವರ ಪೂರ್ಣ ಹೆಸರು ಉಡುಪಿ ರಾಜಗೋಪಾಲಾಚಾರ್ಯ ಅನಂತಮೂರ್ತಿ. ಜನನ 1932ರಲ್ಲಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಮೇಳಿಗೆ ಗ್ರಾಮದಲ್ಲಿ ಜನನ. ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ ಮತ್ತು ಕೊಟ್ಟಾಯಂ ಮಹಾತ್ಮ ಗಾಂಧಿ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ಸೇವೆ ಸಲ್ಲಿಸಿದ್ದಾರೆ. ಇನ್ನು ಇವರ ಕೃತಿಗಳು ಯಾವ್ಯಾವು ನೋಡೋಣ. ಸಂಸ್ಕಾರ, ಭವ, ಅವಸ್ಥೆ, ಭಾರತೀಪುರ ಮುಂತಾದ ಕಾದಂಬರಿಗಳು, ಆವಾಹನೆ ನಾಟಕ, ಮೌನಿ, ಪ್ರಶ್ನೆ, ಎಂದೆಂದೂ ಮುಗಿಯದ ಕಥೆ ಇವು ಕಥಾ ಸಂಕಲನಗಳು, ಮಿಥುನ, ಅಜ್ಜನ ಹೆಗಲ ಸುಕ್ಕುಗಳು ಮುಂತಾದ ಕವನ ಸಂಕಲನಗಳು. ಇನ್ನು ಶ್ರೀಯುತರಿಗೆ ಗೌರವ ಹಾಗೂ ಪ್ರಶಸ್ತಿಗಳು ಏನೇನು ದೊರೆತಿವೆ ನೋಡೋಣ. ಗೌರವ ಡಿಲಿಟ್ ಅಂದರೆ ಡಾಕ್ಟರ್ ಆಫ್ ಲಿಟ್ರೇಚರ್, ರಾಜ್ಯೋತ್ಸವ ಪ್ರಶಸ್ತಿ, ಪದ್ಮಭೂಷಣ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ ಮುಂತಾದವುಗಳು ಲಭಿಸಿವೆ. 2002ರಲ್ಲಿ ತುಮಕೂರಿನಲ್ಲಿ ನಡೆದ 66ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಪ್ರಸ್ತುತ ಈ ಅಮ್ಮ ಪಾಠವನ್ನು you are ಅನಂತಮೂರ್ತಿಯವರ ಸುರಗಿ ಎಂಬ ಆತ್ಮಕಥನದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಈ ಆತ್ಮಕಥನದಿಂದ ಆಯ್ಕೆ ಮಾಡಿಕೊಳ್ಳಲಾದ ಈ ಪಾಠದ ಪ್ರಶ್ನೋತ್ತರಗಳನ್ನು ಈಗ ನೋಡೋಣ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಬಾಲ್ಯದಲ್ಲಿ ಲೇಖಕರು ಭಯವಾದಾಗ ಯಾವ ಮಂತ್ರವನ್ನು ಹೇಳಿಕೊಳ್ಳುತ್ತಿದ್ದರು? ಬಾಲ್ಯದಲ್ಲಿ ಲೇಖಕರು ಭಯವಾದಾಗ ಅರ್ಜುನ ಮಂತ್ರವನ್ನು ಹೇಳಿಕೊಳ್ಳುತ್ತಿದ್ದರು. ಈಗ ಅರ್ಜುನ ಮಂತ್ರ ನೋಡಿ. ಅರ್ಜುನ ಫಲ್ಗುಣೋ ಪಾರ್ಥಃ ಕಿರೀಟಿ ಶ್ವೇತವಾಹನ, ಇದು ಮಂತ್ರ. ನಿಮಗೆ ಸಾಧ್ಯವಾದರೆ ಈ ಮಂತ್ರವನ್ನು ಬಾಯಿಪಾಠ ಮಾಡಿ ಅದನ್ನು ಕೂಡ ಬರೆದರೆ ನಿಮಗೆ ಪರೀಕ್ಷೆಯಲ್ಲಿ ಹೆಚ್ಚಿನ ಒಂದು ಅಂಕಗಳು ದೊರೆಯುತ್ತವೆ. ಲೇಖಕರ ಮೊದಲ ವಿದ್ಯಾಗುರು ಯಾರು? ಲೇಖಕರ ಮೊದಲ ವಿದ್ಯಾಗುರು ಅವರ ಅಮ್ಮ. ಸಣ್ಣ ಕುಳಿಯೊಳಗಿನ ಕಪ್ಪು ಹುಳುವನ್ನು ಯಾವ ಹೆಸರಿನಿಂದ ಕರೆಯುತ್ತಾರೆ? ಸಣ್ಣ ಕುಳಿಯೊಳಗಿನ ಕಪ್ಪು ಹುಳುಗಳಿಗೆ ತನ್ನಾದೇವಿ, ಗುಬ್ಬಿ ಎಂದೆಲ್ಲ ಕರೆಯುತ್ತಿದ್ದರು. ಲೇಖಕರ ಬಾಲ್ಯದ ಪುನರಾವರ್ತಿತ ದೈನಿಕ ಯಾವುದಾಗಿತ್ತು? ಇವತ್ತು ಮೇಷ್ಟ್ರಿಗೆ ಜ್ವರ ಬರಲಿ ದೇವರೇ ಎಂದು ಮನಸ್ಸಲ್ಲೇ ಪ್ರಾರ್ಥಿಸುತ್ತಾ ಇರುವುದೇ ನನ್ನ ಬಾಲ್ಯದ ಪುನರಾವರ್ತಿತ ದೈನಿಕವಾಗಿತ್ತು ಎಂದು ಲೇಖಕರು ಹೇಳುವರು. ಪುನರಾವರ್ತಿತ ದೈನಿಕ ಅಂದರೆ ಅವರು ಮತ್ತೆ ಮತ್ತೆ ಈ ರೀತಿ ಪ್ರಾರ್ಥಿಸುತ್ತಿದ್ದರು ಅಂತ. ಅಂದರೆ ಬಾಲ್ಯದಲ್ಲಿ ಹುಡುಗು ಸ್ವಭಾವ, ಆಗ ಶಿಕ್ಷಕರು ಅಂದರೆ ಸ್ವಲ್ಪ ಹೆಚ್ಚಿನ ಶಿಸ್ತಿನಿಂದ ಇರುತ್ತಿದ್ದರು. ಆದ ಕಾರಣ ಶಿಕ್ಷಕರು ಮೇಷ್ಟ್ರು ಬರಲಿಲ್ಲ ಆದರೆ ಆಟ ಆಡ್ಬೋದಲ್ಲ ಅನ್ನುವ ಒಂದು ಮನೋಭಾವ ಹುಡುಗರದು. ಹೀಗಾಗಿ ಲೇಖಕರು ಕೂಡ ಮೇಷ್ಟ್ರಿಗೆ ಜ್ವರ ಬರಲಿ ದೇವರೇ ಅಂತಂದು ಪ್ರಾರ್ಥಿಸುತ್ತಿದ್ದೆ ಅಂತ ತಮ್ಮ ಬಾಲ್ಯವನ್ನು ನೆನೆಸಿಕೊಳ್ಳುತ್ತಾ ಇದರಲ್ಲಿ ಹೇಳಿದ್ದಾರೆ. ಈಗ ಮುಂದಿನ ಪ್ರಶ್ನೆ ನೋಡೋಣ.
ತಿಂಗಳಿಗೊಮ್ಮೆ ಕಾಫಿ ಬೀಜವನ್ನು ತಂದು ಕೊಡುತ್ತಿದ್ದವರು ಯಾರು? ತಿಂಗಳಿಗೊಮ್ಮೆ ಕಾಫಿ ಬೀಜವನ್ನು ಬ್ಯಾರಿಯೊಬ್ಬರು ತಂದು ಕೊಡುತ್ತಿದ್ದರು. ಹೆಚ್ಚಿನ ವಿವರಣೆಗಳು ಬೇಕಾಗಿಲ್ಲ, ಪಠ್ಯದಲ್ಲೂ ಕೂಡ ಇಷ್ಟೇ ಇದೆ. ತಿಂಗಳಿಗೊಮ್ಮೆ ಕಾಫಿ ಬೀಜವನ್ನು ಬ್ಯಾರಿಯೊಬ್ಬರು ತಂದು ಕೊಡುತ್ತಿದ್ದರು. ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಲೇಖಕರ ಅಕ್ಷರಾಭ್ಯಾಸ ಆರಂಭವಾದದ್ದು ಹೇಗೆ? ಲೇಖಕರು ಕೆರೆಕೊಪ್ಪದ ಅವರ ಮನೆಯಲ್ಲಿದ್ದಾಗ ಅಕ್ಷರಾಭ್ಯಾಸ ಪ್ರಾರಂಭವಾಯಿತು. ಲೇಖಕರ ಅಮ್ಮ ನೆಲದಲ್ಲಿ ಮರಳು ಹರಡಿ ಇವರನ್ನು ಕೂರಿಸಿ ಬೆರಳು ಹಿಡಿದುಕೊಂಡು ಅಕ್ಷರವನ್ನು ಬರೆಸುತ್ತಿದ್ದರು. ಹೀಗೆ ನಿತ್ಯವೂ ಮಾಡುತ್ತಿದ್ದರಿಂದ ಶಾಲೆಗೆ ಹೋಗುವುದಕ್ಕಿಂತ ಮುಂಚೆಯೇ ಅನೇಕ ಅಕ್ಷರಗಳನ್ನು ಕಲಿತರು. ನೋಡಿ, ಹೀಗೆ ಲೇಖಕರ ತಾಯಿ ದಿನವೂ ಅಕ್ಷರಗಳನ್ನು ಮರಳಿನಲ್ಲಿ ಬರೆಸುತ್ತಿದ್ದರಿಂದ ತಾವು ಶಾಲೆಗೆ ಹೋಗುವುದಕ್ಕಿಂತ ಮುಂಚೆಯೇ ಅನೇಕ ಅಕ್ಷರಗಳನ್ನು ಕಲಿತೆ ಅಂತ ಲೇಖಕರು ಹೇಳ್ತಾರೆ. ಅದು ಎಲ್ಲಿ? ಅವರು ಕೆರೆಕೊಪ್ಪ ಅನ್ನೋದು ಊರು. ಆ ಕೆರೆಕೊಪ್ಪದ ಮನೆಯಲ್ಲಿದ್ದಾಗ ತಮ್ಮ ಅಕ್ಷರಾಭ್ಯಾಸ ಪ್ರಾರಂಭವಾಯಿತು ಅಂತ ಅವರ ತಾಯಿ ಹೇಗೆ ಕಲಿಸಿದರು ಅನ್ನೋದನ್ನು ಲೇಖಕರು ತಮ್ಮ ಆತ್ಮಕಥನದಲ್ಲಿ ಹೇಳ್ಕೊಂಡಿದ್ದಾರೆ. ಈಗ ಮುಂದಿನ ಪ್ರಶ್ನೆ ನೋಡೋಣ. ಮಳೆಗಾಲದ ಆರಂಭಕ್ಕೆ ಮುನ್ನ ಮಲೆನಾಡಿನಲ್ಲಿ ಏನೆಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಬೇಕಿತ್ತು? ಮಳೆಗಾಲದ ಆರಂಭಕ್ಕೆ ಮೊದಲೇ ಮನೆಯ ಕೆಲಸಕ್ಕೆ ಒಣ ಸೌದೆ, ಅಕ್ಕಿ, ಬೇಳೆ, ಜೋನಿ ಬೆಲ್ಲವನ್ನು ಸಂಗ್ರಹಿಸಿ ಇಟ್ಟುಕೊಳ್ಳುತ್ತಿದ್ದರು. ಲೇಖಕರ ಅಮ್ಮ ಮಳೆಗಾಲದ ದಿನಗಳಿಗೆಂದು ಹಪ್ಪಳ, ಸಂಡಿಗೆಯಂತಹ ಅನೇಕ ತಿಂಡಿಗಳನ್ನು ಒಣಗಿಸಿ ಇಡುತ್ತಿದ್ದರು. ಇಲ್ಲಿ ನೋಡಿ, ಹಪ್ಪಳ ಸಂಡಿಗೆ ಅಂದ್ರೆ ತಿನಿಸುಗಳು ಅನ್ನೋ ಅರ್ಥದಲ್ಲಿ ತಿನಿಸು, ಬೆಂಗಳೂರು ಕಡೆಯಲ್ಲಿ ತಿಂಡಿ ಅಂತೀವಿ, ತಿಂಡಿ ಅಂತ ಬರೆದಿದ್ದಾರೆ. ಮಳೆಗಾಲದ ಆರಂಭಕ್ಕೆ ಅಂದ್ರೆ ಮಳೆಗಾಲದಲ್ಲಿ ಕೆಲವೊಮ್ಮೆ ಕೆಲಸ ಮಾಡಲಿಕ್ಕೆ ಹೆಚ್ಚಿನ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ ಮತ್ತು ಆದಾಯ ಕಡಿಮೆ ಇರ್ತದೆ. ಆದ್ದರಿಂದ ಮೊದಲೇ ಕೆಲವೊಂದು ವಸ್ತುಗಳನ್ನು ಸಂಗ್ರಹಿಸಿ ಇಟ್ಟುಕೊಳ್ಬೇಕಾಗ್ತದೆ. ಆವಾಗ ಹಿಂದಿನ ಕಾಲದಲ್ಲಿ ಈಗಿನ ಹಾಗೆ ಹೆಚ್ಚು ವಾಹನಗಳ ಸೌಕರ್ಯವಿರಲಿಲ್ಲ. ಜನರಲ್ಲಿ ಸಾಮಾನ್ಯವಾಗಿ ಬಡತನ, ಸಾಮಾನುಗಳು ಈಗಿನ ಹಾಗೆ ಯಥೇಚ್ಛವಾಗಿ ದೊರೆಯುತ್ತಿರಲಿಲ್ಲ ಆಗಿನ ಕಾಲದಲ್ಲಿ. ಆದ ಕಾರಣ ಕೆಲವೊಂದು ಅಗತ್ಯದ ಸಾಮಾನುಗಳನ್ನು ಸಂಗ್ರಹಿಸಿ ಇಟ್ಟುಕೊಳ್ಬೇಕಾಗ್ತಿತ್ತು. ಆದ ಕಾರಣ ಇದನ್ನೆಲ್ಲ ಮಳೆಗಾಲ ಆರಂಭವಾಗೋಕ್ಕಿಂತ ಮುಂಚೆ ಈ ಅಕ್ಕಿ, ಬೇಳೆ, ಬೆಲ್ಲ ಎಲ್ಲ ನಾವು ಸಂಗ್ರಹಿಸಿ ಇಟ್ಕೊಳ್ತಾ ಇದ್ವಿ ಅಂತ ಹೇಳ್ತಾರೆ. ಇನ್ನು ನಸುಕಿನಲ್ಲಿ ಲೇಖಕರಿಗೆ ಖುಷಿ ಕೊಡುತ್ತಿದ್ದ ಸಂಗತಿಗಳಾವವು? ಲೇಖಕರ ಮನೆ ಎದುರಿಗೆ ಇದ್ದ ಅರಣ್ಯದ ಅಂಚಿನಿಂದ ರಂಜದ ಹೂವುಗಳನ್ನು ಆರಿಸುವುದು, ಹುಲ್ಲಲ್ಲಿ ದೂರ್ವೆಯನ್ನು ಹುಡುಕಿ ಕಿತ್ತು ತರುವುದು, ಕೇದಿಗೆ ಅರಳಿದೆಯೇ ಅಂದ್ರೆ ಕೇದಿಗೆ ಹೂವು ಅರಳಿದೆಯಾ, ಮರದ ಮೇಲಿನ ಗೂಡಲ್ಲಿ ಮೊಟ್ಟೆ ಮರಿಯಾಯಿತೆ, ಬಿದಿರಿನ ಸಂಧಿಯಿಂದ ನಿತ್ಯ ನೋಡುವುದು ಲೇಖಕರಿಗೆ ನಸುಕಿನಲ್ಲಿ ಖುಷಿ ಕೊಡುವ ಸಂಗತಿಗಳು. ಅಂದರೆ ನಸುಕಿನಲ್ಲಿ ಬೆಳಗ್ಗೆ ಎದ್ದು ಕೂಡಲೇ ಇವೆಲ್ಲ ಮಾಡ್ತಿದ್ರು ಲೇಖಕರು. ಅವರ ಮನೆಯ ಎದುರಿಗೇನೆ ಅರಣ್ಯ ಇತ್ತು. ಆ ಅರಣ್ಯದ ಅಂಚಿನಿಂದ ಅವರು ರಂಜದ ಹೂಗಳನ್ನು ತರುವುದು, ಹುಲ್ಲಲ್ಲಿ ದೂರ್ವೆಯನ್ನು ಹುಡುಕಿ ಕಿತ್ತು ತರುವುದು, ಕೇದಿಗೆ ಹೂ ಅರಳಿದೆ ಅಂತ ನೋಡುವುದು, ಮರದ ಮೇಲಿನ ಗೂಡಲ್ಲಿ ಮೊಟ್ಟೆ ಮರಿಯಾಗಿದೆ ಅಂತ ನೋಡುವುದು, ಇವನ್ನೆಲ್ಲ ಬಿದಿರಿನ ಸಂಧಿಯಿಂದ ನಿತ್ಯ ಅಂದ್ರೆ ಬಿದಿರಿನ ಗಳಗಳು ಬೆಳೆದಿದ್ವು ದಟ್ಟವಾಗಿ ಅರಣ್ಯದಲ್ಲಿ. ಆ ಸಂಧಿಯಿಂದ ನೋಡ್ತಾ ಇದ್ರು. ಅಂದ್ರೆ ಅಷ್ಟೊಂದು ದಟ್ಟವಾಗಿ ಬೆಳೆದಿತ್ತಂತ ಬಿದಿರು. ಇವೆಲ್ಲ ಅವರಿಗೆ ತುಂಬಾ ನಸುಕಿನಲ್ಲಿ ಖುಷಿ ಕೊಡುವ ಸಂಗತಿಗಳು ಅಂತ ಅವರ ಆತ್ಮಕಥನದಲ್ಲಿ ಬಾಲ್ಯದ ಬಗ್ಗೆ ಲೇಖಕರು ಹೇಳಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ ನೋಡೋಣ.
ವಿಶೇಷ ಪದಾರ್ಥಗಳನ್ನು ಕಡವಾಗಿ ಪಡೆಯುತ್ತಿದ್ದ ಹಾಗೂ ತೀರಿಸುತ್ತಿದ್ದ ಬಗೆ ಹೇಗೆ? ಲೇಖಕರು ಹೇಳುವಂತೆ ಸಾಮಾನ್ಯವಾಗಿ ಹಬ್ಬಗಳಲ್ಲಿ ವಿಶೇಷ ಪದಾರ್ಥಗಳನ್ನು ಕಡವಾಗಿ ಪಡೆಯುತ್ತಿದ್ದರು. ಕಡ ತೀರಿಸಲು ಒಂದು ವರ್ಷ ಅವಧಿ ಇರುತ್ತಿತ್ತು. ಈ ದೀಪಾವಳಿಗೆ ಕಡ ತೆಗೆದುಕೊಂಡರೆ ಮುಂದಿನ ದೀಪಾವಳಿಯೊಳಗೆ ಅದನ್ನು ತೀರಿಸಬೇಕಾಗಿತ್ತು. ಅವರು ಬೆಳೆದ ಅಡಿಕೆ ಅಥವಾ ಭತ್ತ ಕೊಟ್ಟು ಕಡವನ್ನು ತೀರಿಸುತ್ತಿದ್ದರು. ನಿಮಗೆ ಗೊತ್ತಾಗಿರಬೇಕು, ಕಡ ಅಂದರೆ ಸಾಲ ತೆಗೆದುಕೊಳ್ಳೋದು, ಕೈಗಡ ತಗೊಳ್ತೀವಿ ಅಂತ ಮಾತಾಡ್ತೀವಲ್ಲ ಅದು. ಅಂದರೆ ಸಾಮಾನ್ಯವಾಗಿ ಹಬ್ಬಗಳಲ್ಲಿ ವಿಶೇಷ ಪದಾರ್ಥಗಳನ್ನು ಕಡವಾಗಿ ಪಡೆಯುತ್ತಿದ್ದರು. ಅಂದರೆ ಆಗೆಲ್ಲ ಬಡತನ, ದಿನವೂ ಒಂದೇ ಥರ ಊಟ, ವಿಶೇಷವಾಗಿ ಏನು ಅಡುಗೆ ಮಾಡ್ತಾ ಇರಲಿಲ್ಲ, ಸಾಮಾನ್ಯವಾದ ಒಂದು ದಿನಚರಿ ಇರ್ತಾ ಇತ್ತು. ಹಬ್ಬಗಳಲ್ಲಿ ಮಾತ್ರ ಒಂದು ವಿಶೇಷವಾದ ಊಟ ಇತ್ಯಾದಿ ಮಾಡ್ತಾ ಇದ್ರು. ಸ್ವಲ್ಪ ಬಟ್ಟೆ ಬರೆಕೊಳ್ತಾ ಇದ್ರು, ಸ್ವಲ್ಪ ಏನೋ ಆ ವಿಜೃಂಭಣೆ ಅವರಲ್ಲಿ ಆಚರಣೆ ಮಾಡ್ತಾ ಇದ್ರು. ಇಲ್ಲಾಂದ್ರೆ ವರ್ಷ ಪೂರ್ತಿ ತುಂಬ ಒಂಥ ಸಾದಾ ಸರಳವಾದ ಜೀವನ ಇರ್ತಾ ಇತ್ತು. ಆದ ಕಾರಣ ಆ ಸಮಯದಲ್ಲಿ ಕೆಲವೊಮ್ಮೆ ಬಡತನದಿಂದಾಗಿ ಅವರಿಗೆ ಪದಾರ್ಥಗಳು ಇರ್ತಾ ಇರಲಿಲ್ಲ. ಬೇರೆಯವರಿಂದ ಕಡ ತಗೋತಿದ್ರು, ಸಾಲ ತಗೋತಿದ್ರು. ಆ ಕಡ ತೀರಿಸಲಿಕ್ಕೆ ಒಂದು ವರ್ಷ ಅವಧಿ ಇರ್ತಿತ್ತು. ಹೇಗಂದ್ರೆ ಈ ದೀಪಾವಳಿ ಕಡ ತಗೊಂಡ್ರೆ ಮುಂದಿನ ದೀಪಾವಳಿ ಬರೋದ್ರೊಳಗೆ ಅದನ್ನು ತೀರಿಸಬೇಕು, ಈ ಯುಗಾದಿಗೆ ಕಡ ತಗೊಂಡ್ರೆ ಮುಂದಿನ ಯುಗಾದಿ ಬರೋದ್ರೊಳಗೆ ಅದನ್ನು ತೀರಿಸಬೇಕು. ಹೀಗೆ ಸುಮಾರು ಒಂದು ವರ್ಷದ ಅವಧಿ ಇರ್ತಿತ್ತು. ಅದನ್ನು ಅವರು ಹೇಗೆ ತೀರಿಸ್ತಾ ಇದ್ರು? ಸಾಮಾನ್ಯವಾಗಿ ಲೇಖಕರು ಹೇಳುವಂತೆ ಅವರು ಅಡಿಕೆ ಮತ್ತು ಭತ್ತ ಇದನ್ನು ಬೆಳೀತಾ ಇದ್ರು. ಆದ್ರಿಂದ ಅವನ್ನ ಅಡಿಕೆ ಮತ್ತು ಭತ್ತ ಕೊಟ್ಟು ಕಡ ತೀರಿಸ್ತಾ ಇದ್ರು ಅಂತ. ಅಂದ್ರೆ ಬಾರ್ಟರ್ ಸಿಸ್ಟಮ್. ಈಗ ನೀವು ಸೋಷಿಯಲ್ ಸೈನ್ಸ್, ಈ ಸಮಾಜ ವಿಜ್ಞಾನದಲ್ಲಿ ಓದಿರ್ಬೋದು. ಮೊದಲೆಲ್ಲ ದುಡ್ಡಿನ ಚಲಾವಣೆ ಕಡಿಮೆ ಇತ್ತು. ಆವಾಗ ವಸ್ತುವಿಗೆ ವಸ್ತುವನ್ನು ಕೊಟ್ಟು ಅದಲ ಬದಲಿ ಮಾಡಿ ಎಕ್ಸ್ಚೇಂಜ್ ಮಾಡಿ ನಾವು ಕಡ ತೀರಿಸ್ತಾ ಇದ್ವಿ. ಅದರಿಂದ ನಮ್ಮ ಅಗತ್ಯಗಳನ್ನು ಪೂರೈಕೆ ಮಾಡ್ಕೋತಾ ಇದ್ವಿ, ಪೂರೈಸ್ಕೊಳ್ತಾ ಇದ್ವಿ. ಈಗ ಮುಂದಿನ ಪ್ರಶ್ನೆ ನೋಡಿ. ಕೊಟ್ಟಿರುವ ಪ್ರಶ್ನೆಗಳಿಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿರಿ. ಮಲೆನಾಡಿನಲ್ಲಿ ಹುಲಿಗಳಿಂದಾಗುತ್ತಿದ್ದ ತೊಂದರೆ ಬಗ್ಗೆ ಹೇಗೆ ವರ್ಣಿಸಲಾಗಿದೆ? ಮಲೆನಾಡಿನಲ್ಲಿ ಹುಲಿಗಳಿಂದ ಆಗುತ್ತಿದ್ದ ತೊಂದರೆ ಬಗ್ಗೆ ಹೇಗೆ ವರ್ಣಿಸಲಾಗಿದೆ ಅಂತ ಪ್ರಶ್ನೆ ಇದೆ. ಈಗ ಉತ್ತರ ನೋಡೋಣ. ಹುಲಿಯ ಶಬ್ದಕ್ಕೆ ಕೊಟ್ಟಿಗೆಯಲ್ಲಿನ ದನಗಳು ಗಡಗಡ ನಡುಗಲು ಶುರು ಮಾಡುತ್ತಿದ್ದವು. ಅವುಗಳ ಕೊರಳಿನಲ್ಲಿನ ಗಂಟೆ ಜೋರಾಗಿ ಶಬ್ದ ಮಾಡುತ್ತಿತ್ತು. ಲೇಖಕರು ಅವರ ಅಮ್ಮ, ಅಜ್ಜ ಚಿಮಣಿ ದೀಪದ ಬೆಳಕಲ್ಲಿ ಕೂತು ಎಲ್ಲಿ ಹುಲಿ ನಮ್ಮ ಕೊಟ್ಟಿಗೆಗೆ ನುಗ್ಗಿ ಬಿಡುತ್ತೇನೋ ಎಂದು ಕಾಯುತ್ತಿದ್ದರು. ದಿನವೂ ಅವರ ಮನೆ ದನ ಹೋಯಿತು, ಇವರ ಮನೆ ದನ ಹೋಯಿತು ಎಂಬ ಮಾತುಗಳಿಂದಲೇ ಮಾತು ಶುರುವಾಗುತ್ತಿತ್ತು. ಹೀಗೆ ಮಲೆನಾಡಿನಲ್ಲಿ ಹುಲಿ ಆಗ ನಿಜವಾದ ಹಸಿದು ಕಣ್ಣುಗಳ ಕೋರೆ ದಾಡೆಯ ಮುಖವಾಗಿತ್ತು ಅಂತ ಲೇಖಕರು ಹೇಳ್ತಾರೆ. ಅಂದರೆ ರಾತ್ರಿ ಕೆಲವೊಮ್ಮೆ ಕೊಟ್ಟಿಗೆಯಲ್ಲಿನ ದನಗಳು ಗಡಗಡ ನಡುಗಲು ಶುರು ಮಾಡ್ತಾ ಇದ್ವು. ಅಂದ್ರೆ ಹುಲಿಯ ಶಬ್ದ ಮೊದಲು ಪ್ರಾಣಿಗಳಿಗೆ ಗೊತ್ತಾಗ್ತದೆ. ಪ್ರಾಣಿಗಳು ತುಂಬಾ ಸೆನ್ಸಿಟಿವ್ ಇರ್ತವೆ, ಅಂದ್ರೆ ತುಂಬಾ ಸೂಕ್ಷ್ಮ ಸ್ವಭಾವದ ಇರ್ತವೆ ಪ್ರಾಣಿಗಳು. ಈ ಕಾಡು ಪ್ರಾಣಿಗಳ ಶಬ್ದವನ್ನು ಮತ್ತು ಅವುಗಳ ಬರುವಿಕೆಯನ್ನು ಪ್ರಾಣಿಗಳು ಮನುಷ್ಯರಿಗಿಂತ ಬೇಗ ಗ್ರಹಿಸ್ತವೆ. ಆದ ಕಾರಣ ಆ ಹುಲಿಯ ಶಬ್ದವನ್ನು ಗ್ರಹಿಸಿದ ಆ ದನಗಳು ಗಡಗಡ ನಡುಗಲಿಕ್ಕೆ ಶುರು ಮಾಡ್ತಾ ಇದ್ವು. ಆವಾಗ ಅವುಗಳ ಕೊರಳಿನಲ್ಲಿ ಕಟ್ಟಿದಂತಹ ಗಂಟೆ ಜೋರಾಗಿ ಶಬ್ದ ಮಾಡ್ತಿತ್ತು. ಆವಾಗ ಲೇಖಕರು ಮತ್ತು ಅವರ ಅಮ್ಮ, ಅಜ್ಜ, ಅವಾಗೆಲ್ಲ ಲೈಟ್ ಇರಲಿಲ್ಲ, ಚಿಮಣಿ ದೀಪದ ಬೆಳಕಲ್ಲಿ ಕುತ್ಕೊಂಡು ಎಲ್ಲಿ ಹುಲಿ ನಮ್ಮ ಕೊಟ್ಟಿಗೆಗೆ ನುಗ್ಗಿ ಬಿಡ್ತದೇನೋ ಅಂತ ಕಾಯ್ತಾ ಇದ್ರು. ಬೆಳಗಾದ್ರೆ ಜನ ಎಲ್ಲ ಮಾತಾಡೋರು, ಅವ್ರ ಮನೆ ದನ ಹೋಯ್ತು, ಇವ್ರ ಮನೆ ದನ ಹೋಯ್ತು ಅಂದ್ರೆ ಹುಲಿ ಎಳ್ಕೊಂಡು ಹೋಗ್ಬಿಡ್ತಂತ ಆ ದನನ. ಆ ದನ ದನ ತೆಗೆದುಕೊಂಡು ಹೋಗಿ ಹುಲಿ ಕೊಂದು ಹಾಕ್ತಾ ಇತ್ತು, ತಿಂತಾ ಇತ್ತು. ಹೀಗೆ ಅವ್ರ ಮನೆ ದನ ಕಾಣುವಲ್ತು, ಇವ್ರ ಮನೆ ದನ ಕಾಣುವಲ್ತು, ಕೊಟ್ಟಿಗೆಯಲ್ಲಿ ಕಟ್ಟಿದ್ರು, ಈಗ ಮುಂಜಾನೆ ಎದ್ದು ನೋಡಿದ್ರೆ ಇಲ್ಲ ಅಂತ. ಹೀಗೆ ಆ ಮಾತುಗಳಿಂದಲೇ ದಿನದ ಮಾತುಗಳು ಪ್ರಾರಂಭ ಆಗ್ತಾ ಇದ್ವು. ಅಂದ್ರೆ ಅಷ್ಟೊಂದು ಹುಲಿಗಳ ಉಪಟಳ ಆ ಮಲೆನಾಡಿನಲ್ಲಿ ಇತ್ತು ಅಂತ. ಹುಲಿಗಳ ಕಾಟ ತುಂಬಾ ಜಾಸ್ತಿ ಇತ್ತು. ಆದ ಕಾರಣ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಮಲೆನಾಡಿನಲ್ಲಿ ಹುಲಿ ಅಂದ್ರೆ ಒಂದು ನಿಜವಾದ ಹಸಿದು ಕಣ್ಣುಗಳ ಕೋರೆ ದಾಡೆಯ ಮುಖವಾಗಿತ್ತು ಅಂತ. ಈಗ ಡೇಂಜರ್ ಅಂತ ಹಾಕಿರ್ತಾರೆ, ಒಂದು ಭಯಂಕರ ಸ್ವಪ್ನ ಬೀಳುವ ಹಾಗೆ ಒಂದು ನಮಗೆ ಒಂದು ಹೆದರಿಕೆ ಆಗುವಂತ ಒಂದು ಮುಖ ಆಗಿತ್ತಂತ ಅದು ಹುಲಿದು. ಯಾವಾಗಲೂ ಹಸಿದುಕೊಂಡು ಕೋರೆ ದಾಡಿಯನ್ನು ಬಿಟ್ಟುಕೊಂಡು ನೋಡ್ತಾ ಇರುವಂತಹ ಒಂದು ಉಗ್ರ ಮುಖ ಆ ಹುಲಿಯದ ಅನ್ನುವ ಹಾಗೆ ಆ ಮಲೆನಾಡಿನ ಜನರಿಗೆ ಆಗಿತ್ತು ಅಂತ ಲೇಖಕರು ಹೇಳ್ತಾರೆ. ಇನ್ನು ಕಾಫಿಯ ಬಗ್ಗೆ ಒಂದು ಪ್ರಶ್ನೆ ಇದೆ ನೋಡಿ. ಒರಿಜಿನಲ್ ಹಾಗೂ ಚರಟದ ಕಾಫಿಯನ್ನು ಸಿದ್ಧಗೊಳಿಸುತ್ತಿದ್ದ ಬಗೆಯನ್ನು ವಿವರಿಸಿರಿ ಅಂತ. ಯಾವ ರೀತಿ ಒರಿಜಿನಲ್ ಕಾಫಿ ಮತ್ತು ಚರಟದ ಕಾಫಿಯನ್ನು ಸಿದ್ಧಗೊಳಿಸ್ತಿದ್ರು ಅನ್ನೋದನ್ನ ಲೇಖಕರು ಹೇಳಿದ್ದಾರೆ. ಕಾಫಿ ಬೀಜವನ್ನು ಹುರಿದು ಪುಡಿ ಮಾಡಿ ಕುದಿಯುವ ನೀರಿಗೆ ಬೆರೆಸಿ ಗಸಿ ಇಳಿಯುವಷ್ಟು ಹೊತ್ತು ಕಾಯಬೇಕು. ಅಂದರೆ ಆ ಕಾಫಿ ಬೀಜವನ್ನು ಚೆನ್ನಾಗಿ ಹುರಿದು ಪುಡಿ ಮಾಡಿಕೊಂಡು ಕುದಿಯುವ ನೀರಿಗೆ ಬೆರೆಸಬೇಕು, ಹಾಕಬೇಕು ಅಂತ. ಹಾಕಿದ ಮೇಲೆ ಅದರ ತೆಳಗೆ ಗಸಿ ಉಳಿತದೆ. ಆ ಗಸಿ ತೆಳಗೆ ಕುಡುವ ಹಾಗೆ ಕುಡುವ ಮಟ್ಟ ನಾವು ಕಾಯಬೇಕು. ನಂತರ ಬಟ್ಟೆಗೆ ಸುರಿದು ಹಿಂಡಬೇಕು. ನಂತರ ಅದಕ್ಕಾಗಿ ಅಂತ ಹೇಳಿ ಬಟ್ಟೆ ಇಟ್ಕೊಂಡಿರ್ತಾರೆ ಮನೆಯಲ್ಲಿ, ಆ ಬಟ್ಟೆಗೆ ಹಾಕಿ ಹಿಂಡಬೇಕು. ಬಿಸಿ ಬಿಸಿ ಎಮ್ಮೆ ಹಾಲನ್ನು ಹದವಾಗಿ ಬೆರೆಸಬೇಕು. ಒಂದು ಕಡೆ ಹಾಲನ್ನು ಕಾಯಿಸಿಟ್ಕೊಂಡಿರ್ತಾರೆ, ಆ ಬಿಸಿ ಬಿಸಿ ಹಾಲನ್ನು ಈ ಕಾಫಿ ಇದಕ್ಕೆ ಬೆರೆಸಬೇಕು. ಆಮೇಲೆ ಈ ಕಾಫಿಯನ್ನು ಫಳ ಫಳ ಹೊಳೆಯುವ ಒಂದು ಹಿತ್ತಾಳೆ ಲೋಟದಿಂದ ಇನ್ನೊಂದು ಲೋಟಕ್ಕೆ ಎತ್ತರದಿಂದ ಹಲವಾರು ಬಾರಿ ಹುಯ್ಯಬೇಕು. ಅಂದರೆ ಒಂದು ಲೋಟದಿಂದ ಇನ್ನೊಂದು ಲೋಟಕ್ಕೆ ಸುರುವುದು, ನಾವೇನು ಸುರಿಯುವುದು ಅಂತೇವಲ್ಲ, ಒಂದು ಲೋಟದಿಂದ ಇನ್ನೊಂದು ಲೋಟಕ್ಕೆ ಎತ್ತರ ಹಿಡ್ಕೊಂಡು ಒಂದು ಲೋಟ ತೆಳಗೆ ಹಿಡ್ಕೊಂಡು ಮೇಲಿನಿಂದ ಸುರಿಯುವುದು. ಆವಾಗ ಬುರುಕ್ ಬರ್ತದೆ, ನೊರೆ ಬರ್ತದೆ. ಇದು ಒರಿಜಿನಲ್ ಕಾಫಿ. ಇದು ಒರಿಜಿನಲ್ ಕಾಫಿ ಒಂದು ತಯಾರು ಮಾಡುವ ವಿಧಾನ ಅಂತ ಲೇಖಕರು ತಮ್ಮ ಬಾಲ್ಯವನ್ನು ನೆನಪಿಸ್ಕೊಂಡು ಹೇಳ್ತಾರೆ. ಈ ಕಾಫಿಯ ಘಮಘಮದ ವಾಸನೆಯನ್ನು ಕೊಂಚವಾದರೂ ಉಳಿಸಿಕೊಂಡ ಅದರ ಚರಟವನ್ನು ಕುದಿಸಿ ಮಾಡುವ ಕಾಫಿಯೇ ಚರಟದ ಕಾಫಿ ಅಂತ. ಅಂದರೆ ಈ ಕಾಫಿ ಮಾಡಿಂದ ಕೆಲವು ತೆಳಗಡೆ ಚರಟ ಉಳಿತಿತ್ತಲ್ಲ, ಆ ಚರಟವನ್ನೇ ಕುದಿಸಿ ಮತ್ತೆ ಕಾಫಿ ಮಾಡ್ತಾ ಇದ್ರು. ಅದಕ್ಕೆ ಚರಟದ ಕಾಫಿ ಅಂತ ಇದ್ರು. ಅಂದರೆ ಆಗ ಬಡತನ, ಎಲ್ಲರಿಗೂ ಒಳ್ಳೆಯ ಕಾಫಿ ಬೀಜ ತೆಗೆದುಕೊಂಡು ಫ್ರೆಶ್ ಆಗಿ ಕಾಫಿ ಮಾಡಿಕೊಡುವಷ್ಟು ದುಡ್ಡು ಇರ್ತಾ ಇರಲಿಲ್ಲ, ಕಾಫಿನೂ ಸುಲಭವಾಗಿ ಸಿಗ್ತಾ ಇರಲಿಲ್ಲ. ಆದ ಕಾರಣದಿಂದ ದೊಡ್ಡ ಮನುಷ್ಯರು ಮಾತ್ರ ಕಾಫಿ ಕುಡಿತಾ ಇದ್ರು, ಉಳಿದವರೆಲ್ಲ ಚರಟದ ಕಾಫಿ ಕುಡಿತಾ ಇದ್ರು ಅಂತ ಲೇಖಕರು ನೆನಪಿಸಿಕೊಂಡು ಹೇಳ್ತಾರೆ. ಇನ್ನು ಸಂದರ್ಭ ಸಹಿತ ಸ್ವಾರಸ್ಯ ನೋಡೋಣ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ಈ ವಾಕ್ಯವನ್ನು UR Ananthamurthy ಅವರು ಬರೆದಿರುವ ಸುರಗಿ ಎಂಬ ಆತ್ಮಕಥನದಿಂದ ಆಯ್ದ ಅಮ್ಮ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಈ ಆಯ್ಕೆಯನ್ನು ನೀವು ಎಲ್ಲ ಸಂದರ್ಭ ಸಹಿತ ಸ್ವಾರಸ್ಯಕ್ಕೆ ಈ ಆಯ್ಕೆಯನ್ನು ಬರೆಯಬೇಕು. ಇನ್ನು ಮುಂದೆ ನೋಡೋಣ ಸಂದರ್ಭ ಸ್ವಾರಸ್ಯವನ್ನು. ಸಂದರ್ಭ ಸ್ವಾರಸ್ಯ: ಲೇಖಕರಿಗೆ ಅವರ ತಾಯಿ ಮೊದಲ ವಿದ್ಯಾಗುರು. ಲೇಖಕರು ಕೆರೆಕೊಪ್ಪದ ಮನೆಯಲ್ಲಿದ್ದಾಗ ಹಬ್ಬದ ದಿನ ಅವರ ತಾಯಿ ಈ ಮೇಲಿನ ಸ್ತೋತ್ರವನ್ನು ಹೇಳಿ ಅವರಿಗೆ ಅಕ್ಷರಾಭ್ಯಾಸವನ್ನು ಪ್ರಾರಂಭ ಮಾಡಿದರು. ವಿದ್ಯಾಭ್ಯಾಸವನ್ನು ಪ್ರಾರಂಭ ಮಾಡುವ ಮೊದಲು ಯಾರೇ ಆಗಲಿ ವಿದ್ಯಾದೇವತೆಯಾದ ಸರಸ್ವತಿಯನ್ನು ಪೂಜಿಸಿ ವಿದ್ಯೆಯನ್ನು ಪ್ರಾರಂಭಿಸುವುದು ಮೊದಲಿನಿಂದ ವಾಡಿಕೆಯಾಗಿದೆ. ನೋಡಿ, ಯಾರೇ ಆಗಲಿ ಒಂದು ವಿದ್ಯೆಯನ್ನು ಕಲಿಯುವುದಕ್ಕಿಂತ ಮುಂಚೆ ಸರಸ್ವತಿ ದೇವಿಯನ್ನು ಪೂಜಿಸ್ತಾರೆ. ಯಾಕಂದರೆ ಅವಳು ವಿದ್ಯಾದೇವತೆ ಅಂತ ನಿಮಗೆಲ್ಲ ಗೊತ್ತು. ಹಾಗೆ ಲೇಖಕರ ತಾಯಿ ಕೂಡ ಈ ಮೇಲಿನ ಸರಸ್ವತಿ ಸ್ತೋತ್ರವನ್ನು ಹೇಳಿ ಅವರಿಗೆ ಅಕ್ಷರಾಭ್ಯಾಸವನ್ನು ಪ್ರಾರಂಭ ಮಾಡಿದರು ಅಂತ. ಇನ್ನು ಎರಡನೇ ನೋಡಿ, ನನಗೂ ಹೆಣ್ಣು ಮಕ್ಕಳಂತೆ ಉದ್ದ ಕೂದಲಿತ್ತು.
ಈ ಆಯ್ಕೆಯನ್ನು ಎಲ್ಲದಕ್ಕೂ ಬರೆಯೋದು ನಾನು ಈಗಾಗಲೇ ಹೇಳಿದಂತೆ ಆಯ್ಕೆ ಬರೆಯಿರಿ. ನಂತರ ಸಂದರ್ಭ ಸ್ವಾರಸ್ಯ. ಲೇಖಕರು ತಮ್ಮ ಬಾಲ್ಯವನ್ನು ನೆನಪಿಸಿಕೊಳ್ಳುತ್ತಾ ಈ ಮಾತನ್ನು ಹೇಳುವರು. ಬಾಲ್ಯದಲ್ಲಿ ಅವರಿಗೆ ಇನ್ನೂ ಚೌಲ ಆಗಿರಲಿಲ್ಲ. ಚೌಲ ಅಂತಂದ್ರೆ ಮುಂಜುವೆ ಮಾಡುವುದು ಅಂತ ಕೂಡ ನಾವು ಅಂತೀವಿ. ಅಂದ್ರೆ ಮಗು ಹುಟ್ಟಿದ ನಂತರ ಮೊದಲ ಬಾರಿಗೆ ಕೂದಲನ್ನು ಕತ್ತರಿಸುವುದು. ಹೆಣ್ಣು ಮಕ್ಕಳಂತೆ ಉದ್ದ ಕೂದಲಿತ್ತು. ಅಂದ್ರೆ ಇನ್ನೂ ಅವರಿಗೆ ಮುಂಜುವೆ ಆಗಿರಲಿಲ್ಲ, ಚೌಲ ಆಗಿರಲಿಲ್ಲ. ಆದ ಕಾರಣ ಹೆಣ್ಣು ಮಕ್ಕಳಂತೆ ಉದ್ದ ಕೂದಲು ಬೆಳೆದಿತ್ತು. ಅವರ ಅಮ್ಮ ಒಮ್ಮೊಮ್ಮೆ ಅವರಿಗೆ ಹುಡುಗಿಯರ ಉಡುಪು ತೊಡಿಸಿ ಕೂದಲಿಗೆ ಹೂವು ಮುಡಿಸ್ತಿದ್ರು ಅಂತ. ಅಂದ್ರೆ ಹೆಣ್ಣು ಮಕ್ಕಳು ಇನ್ನೂ ಆಗದವರಿಗೆ ಹೆಣ್ಣು ಮಕ್ಕಳು ಆಗಬೇಕು, ತನಗೂ ಒಂದು ಹೆಣ್ಣು ಹುಟ್ಟಬೇಕು ಅಂತ ಆಸೆ ಇರ್ತದೆ. ಆದ ಕಾರಣ ಅವರು ಈ ಲೇಖಕರಿಗೆ ಹುಡುಗಿಯರ ಉಡುಪು ತೊಡಿಸಿ ಅವರ ಕೂದಲಿಗೆ ಹೂವು ಮೂಡಿಸ್ತಾ ಇದ್ರು ಅಂತ, ಹಾಗೆ ಕೂದಲನ್ನು ಉದ್ದವಾಗಿ ಬಿಟ್ಟಿದ್ರು ಅಂತ ಲೇಖಕರು ಹೇಳ್ತಾರೆ. ಇವತ್ತು ಮೇಷ್ಟ್ರಿಗೆ ಜ್ವರ ಬರಲಿ ದೇವರೇ, ಈಗಾಗಲೇ ಒಂದು ಪ್ರಶ್ನೋತ್ತರದಲ್ಲಿ ಬಂದಿದೆ ಇದು. ಅಂದರೆ ಲೇಖಕರು ಬಾಲ್ಯದಲ್ಲಿ ಅವರ ಮೇಷ್ಟ್ರು ತುಂಬಾ ಸ್ಟ್ರಿಕ್ಟ್ ಇದ್ರು, ಅಂದ್ರೆ ತುಂಬಾ ಬಿಗುವಾಗಿದ್ರು, ಆಡ್ಲಿಕ್ಕೆ ಬಿಡ್ತಾ ಇರಲಿಲ್ಲ. ಆದ ಕಾರಣ ಅವರು ಆಡ್ಬೇಕನ್ನುವುದು, ಹೊರಗೆ ಹೋಗಿ ಆಟ ಆಡ್ಬೇಕು ಅನ್ನೋದು ಇವರ ಆಸೆ. ಆದ ಕಾರಣ ಅವರು ಇವತ್ತು ಮೇಷ್ಟ್ರು ಬರೋದು ಬೇಡ, ಅವರಿಗೆ ಜ್ವರ ಬರಲಿ ದೇವರೇ ಅಂತ ಬೇಡ್ಕೋತಾ ಇದ್ದೆ ಅಂತ ಹೇಳ್ತಾರೆ. ಎಲ್ಲದಕ್ಕೂ ಬರುವ ಹಾಗೆ ಆಯ್ಕೆಯನ್ನು ಬರೆಯಿರಿ. ನಂತರ ಲೇಖಕರು ತಮ್ಮ ಬಾಲ್ಯದ ಬಗ್ಗೆ ನೆನೆಯುತ್ತಾ ಈ ಮಾತನ್ನು ಹೇಳುವರು. ಬಾಲ್ಯದಲ್ಲಿ ಸಹಜವಾಗಿ ಎಲ್ಲ ಹುಡುಗರಂತೆ ಲೇಖಕರಿಗೂ ಕೂಡ ಪಾಠಕ್ಕಿಂತ ಆಟವೇ ಹೆಚ್ಚು ಪ್ರಿಯವಾಗಿತ್ತು. ಮೇಷ್ಟ್ರು ಬಂದರೆ ಆಟಕ್ಕೆ ಹೋಗಲು ಆಗುವುದಿಲ್ಲ ಎಂದು ತಿಳಿದುಕೊಂಡು ಮೇಲಿನಂತೆ ಪ್ರಾರ್ಥಿಸುತ್ತಿದ್ದರು ಅಂತ. ನನಗೂ ಎಲ್ಲೋ ಒಂದೊಂದು ಸಾರಿ ಈ ಕಾಫಿಯ ಪುಣ್ಯ ಸಿಗುತ್ತಿತ್ತು. ಆಯ್ಕೆ ಒಂದರಂತೆ ಬರೆಯಿರಿ. ಇನ್ನು ಸಂದರ್ಭ ಸ್ವಾರಸ್ಯ. ಲೇಖಕರು ಬಾಲ್ಯದಲ್ಲಿ ತಮಗೆ ಒರಿಜಿನಲ್ ಕಾಫಿಯು ಎಷ್ಟೊಂದು ಅಪರೂಪವಾಗಿತ್ತು ಎಂದು ವಿವರಿಸುವಾಗ ಈ ಮೇಲಿನಂತೆ ಹೇಳುವರು. ಬಾಲ್ಯದಲ್ಲಿ ಲೇಖಕರ ತಂದೆ ಶಾನುಭೋಗರಿಗೆ ಮತ್ತು ಅವರ ಗೆಳೆಯ ಪಟೇಲರಿಗೆ ಮಾತ್ರ ಒರಿಜಿನಲ್ ಕಾಫಿ, ಉಳಿದವರಿಗೆ ಚರಟದ ಕಾಫಿ. ಎಲ್ಲೋ ಒಂದೊಂದು ಸಾರಿ ಒರಿಜಿನಲ್ ಕಾಫಿಯ ಪುಣ್ಯ ಸಿಗುತ್ತಿತ್ತು ಎಂದು ನೆನಪಿಸಿಕೊಳ್ಳುವರು. ಈಗಾಗಲೇ ನಾವು ಹಿಂದಿನ ಪ್ರಶ್ನೋತ್ತರದಲ್ಲಿ ನೋಡಿದ್ವಿ, ಒರಿಜಿನಲ್ ಕಾಫಿ ಅಂದ್ರೆ ಏನು, ಚರಟದ ಕಾಫಿ ಅಂದ್ರೆ ಏನು ಅನ್ನೋದನ್ನು ತಿಳಿದುಕೊಂಡಿದ್ದೇವೆ. ಈಗ ಮುಂದಿನದನ್ನು ನೋಡೋಣ. ನನಗೆ ಚರಟದಲ್ಲಿ ಕಾಫಿಯೋ, ಆಯ್ಕೆ ಒಂದರಲ್ಲಿ ಇದ್ದಂತೆ ಬರೆಯಿರಿ. ಇನ್ನು ಸಂದರ್ಭ ಸ್ವಾರಸ್ಯ. ಕೈಯಲ್ಲಿ ಕಾಸಾಡದ ಆ ಕಾಲದಲ್ಲಿ ಹಲವು ಸಾರಿ ಮನೆಯಲ್ಲಿ ಎಲ್ಲರಿಗೂ ಕಾಫಿ ಮಾಡುವಷ್ಟು ಅನುಕೂಲ ಇರುತ್ತಿರಲಿಲ್ಲ. ಕೆಲವೊಮ್ಮೆ ಅಮ್ಮ ಸ್ವಲ್ಪ ಕಾಫಿ ಪುಡಿಯಲ್ಲಿ ಒಂದು ಲೋಟ ಕಾಫಿ ಮಾಡಿ ಅಪ್ಪನಿಗೆ ಕೊಟ್ಟು ಆ ಕಾಫಿ ಮಾಡಿದ ಚರಟದಲ್ಲಿ ನನಗೆ, ತನಗೆ ಮತ್ತು ನನ್ನಜ್ಜನಿಗೆ ಕೊಡುತ್ತಿದ್ದರು. ಅಜ್ಜ ಮನೆಗೆ ಹಿರಿಯರಾದ್ದರಿಂದ ನನಗೆ ಚರಟದಲ್ಲಿ ಕಾಫಿಯೋ ಅಂತ ಕೇಳಿದ್ದಿದೆ ಎಂದು ಲೇಖಕರು ನೆನಪಿಸಿಕೊಳ್ಳುವರು. ಆಗಿನ ಕಾಲದ ಆರ್ಥಿಕ ಪರಿಸ್ಥಿತಿಯನ್ನು ಈ ಮಾತು ತಿಳಿಸುತ್ತದೆ. ಈಗಾಗಲೇ ನಾನು ಹೇಳಿದ್ದೀನಿ, ಅಂದರೆ ಆಗ ಅಷ್ಟೊಂದು ಬಡತನ ಇರ್ತಿತ್ತು, ಈಗಿನ ಹಾಗೆ ಶ್ರೀಮಂತಿಕೆ ಇರ್ತಾ ಇರಲಿಲ್ಲ ಮತ್ತು ವಸ್ತುಗಳು ಕೂಡ ಸಿಗ್ತಿರ್ಲಿಲ್ಲ, ಈಗಿನಷ್ಟು ವಾಹನ ಸೌಕರ್ಯ ಇರಲಿಲ್ಲ. ಆದ ಕಾರಣ ಎಲ್ಲರಿಗೂ ಕಾಫಿ ಮಾಡಲಿಕ್ಕೆ ಕೂಡ ಆಗ್ತಾ ಇರಲಿಲ್ಲ ಅನ್ನೋದನ್ನು ಲೇಖಕರು ಇಲ್ಲಿ ಹೇಳಿದ್ದಾರೆ. ಅಂದರೆ ಅಲ್ಲಿ ನನಗೆ ಮನೆಯ ಹಿರಿಯ ನಾನು, ನನಗೂ ಕೂಡ ಚರಟದ ಕಾಫಿಯೋ ಅಂತ ಅವರ ಅಜ್ಜ ಕೇಳ್ತಾ ಇದ್ರಂತ. ಇನ್ನು ಈ ಬಿಟ್ಟ ಸ್ಥಳಗಳನ್ನು ನೋಡೋಣ. ಅಧಿಕೃತವಾಗಿ ಅನಂತಮೂರ್ತಿಯವರ ಮೊದಲ ಶಿಕ್ಷಕರು ಕೃಷ್ಣಪ್ಪಯ್ಯ. ಮಳೆಗಾಲದಲ್ಲಿ ಮಲೆನಾಡಿನಲ್ಲಿ ಯಥೇಚ್ಛವಾಗಿ ಸಿಗುತ್ತಿದ್ದ ಹಣ್ಣು ಹಲಸಿನ ಹಣ್ಣು. ಪಟ್ಟಾಂಗ ಈ ಪದದ ಅರ್ಥ ಹರಟೆ. ಕಡೆಗೋಲು ಪದವು ಆದೇಶ ಸಂಧಿಗೆ ಉದಾಹರಣೆಯಾಗಿದೆ. ಕಡೆ ಪ್ಲಸ್ ಕೋಲು, ಕಕ್ಕೆ ಗ, ಕಚಟ ತಬಗಳಿಗೆ ಗಜಡ ದಬಗಳು ಆದೇಶವಾದರೆ ಆದೇಶ ಸಂಧಿ. ಸಕ್ಕರೆ ಪದದ ತತ್ಸಮ ರೂಪ ಶರ್ಕರ.
ಇಲ್ಲಿಗೆ ಈ ಪಾಠದ ಪ್ರಶ್ನೋತ್ತರಗಳು ಮುಕ್ತಾಯವಾದವು. ಮತ್ತೆ ಮುಂದಿನ ಪಾಠದ ಪ್ರಶ್ನೋತ್ತರಗಳೊಂದಿಗೆ ಭೇಟಿಯಾಗೋಣ. ಎಲ್ಲ ವಿದ್ಯಾರ್ಥಿಗಳು ನಿರಂತರವಾಗಿ ನಮ್ಮ ವಿಡಿಯೋಗಳನ್ನು ನೋಡುತ್ತೀರಿ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸಿ ಎಂದು ಹೇಳುತ್ತಾ ಎಲ್ಲ ವಿದ್ಯಾರ್ಥಿಗಳಿಗೂ ನನ್ನ ವಂದನೆಗಳು.